ಬ್ಯಾಂಕಿಂದು ಹಗರಣ ಈಗಾಗಲೇ 96 ಜನರನ್ನ ಏನು ಅವರು ಆಯ್ಕೆ ಮಾಡ್ಕೊಂಡಿದ್ದರು ಹಿಂದಿನ ಸರಿ. ಆ 96 ಜನರೇನು ಅವಶ್ಯಕತೆ ಇರಲಿಲ್ಲ, ಒಂದು 30-40 ಜನ ತಗೋಬೋದಿತ್ತು. ಅದು ಆದ್ಯತೆ ಇರೋರೇ ಇಲ್ಲ, ಇಲ್ಲದೆ ಇರೋದನ್ನೆಲ್ಲ ತೆಗೆದುಕೊಂಡಿದ್ದಾರೆ. 96 ಲಕ್ಷ ಜನ, 96 ಜನರು ತಗೊಳ್ಳೋದ್ರ ಜೊತೆಗೆ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ. ಅಲ್ಲಿ ಸರಿಯಾದ ಯಾವುದೇ ಆಯ್ಕೆಯನ್ನು ಸರಿ ಮಾಡಿಕೊಂಡಿಲ್ಲ. ಅದರಲ್ಲಿ 70 ಜನ ನೌಕರರು ತಗೊಂಡು ಬಂದ ಮೇಲೆ ಅವರಿಗೆ ಒಬ್ಬೊಬ್ಬರಿಗೆ 20 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ತಕ್ಷಣ ಕೊಡೋಕ್ಕೆ ಬರೋಲ್ಲ ಅವರಿಗೆ 20-20 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ನಮ್ಮ ಪ್ರಥಮ ನಾನು DCC ಬ್ಯಾಂಕಿನ ಮೆಂಬರ್ ಆದಮೇಲೆ ಪ್ರಥಮ ಬಾರಿಗೆ ನಾನು ಸಬ್ಜೆಕ್ಟ್ ಇಟ್ಟಿದ್ದೀನಿ. ಅದನ್ನು ತನಿಖೆ ಆಗಬೇಕು. ಅದು ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತೇಳಿ ಅವತ್ತು ಆದೇಶ ಮಾಡಿದ್ದೆ. ಇವತ್ತು ನಮ್ಮ ಇವತ್ತಿನ ಮೀಟಿಂಗಲ್ಲೂ ಸಹ ಭಾಳ ಜನರು ಇದನ್ನು ತನಿಖೆ ಮಾಡಬೇಕು, ಆದೇಶ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಮಾನ್ಯ ಮಂತ್ರಿಗಳಾದಂಥ ರಾಜಣ್ಣವ್ರ ಹತ್ರ ಈಗ ಮಾತಾಡಿದ್ದೇನೆ, ಸಹಕಾರ ಸಚಿವರ ಹತ್ರ ಮಾತಾಡಿದ್ದೀನಿ, ಒಂದು ಸೊತ್ತು ಮಾತಾಡಿದ್ದೀವಿ, ನಾನು ಮಂಜುನಾಥ್ ಗೌಡರೆಲ್ಲ ಮಾತಾಡಿದ್ದೀವಿ. ನಂದೊಂದು ಯೋಚನೆ ಮಾಡ್ತಾಯಿದ್ದೀನಿ ಈಗ, ಇದನ್ನು ನಮ್ಮ ಯಾವುದಾದ್ರು ತನಿಖೆ ಸಂಸ್ಥೆಗೆ ಕೊಡಬೇಕು ಅನ್ನೋದು, ನಮ್ಮ CIDಗೋ ಯಾವುದೋ ಒಂದು ನಮ್ಮ ರಾಜ್ಯದ ತನಿಖೆ ಸಂಸ್ಥೆ ಕೊಡಬೇಕು ಅನ್ನೋದು ನಂದೊಂದು ಆಸೆ ಇದೆ. ಅದು ಕೊಡಬೇಕಂತ ಇದ್ದೀನಿ ನಾನು. ಹೌದು, ನೇಮಕಾತಿದ್ದು ಮತ್ತು ಹಗರಣ ಏನು ಮಾಡಿದ್ದಾರೆ, ಒಬ್ಬೊಬ್ಬರ ಹತ್ರ 40 ಲಕ್ಷ ರೂಪಾಯಿ ಇಸ್ಕೊಂಡಿದ್ದು ಒಂದು, ಜೊತೆಗೆ ಸರಿಯಾಗಿ ಅವರಿಗೆ ಯಾವುದೇ ಇದಿರುವಂಥ ಆಯ್ಕೆ ಮಾಡುವಂಥ ಏನು ಇದೆಲ್ಲ ತಗೊಂಡಿಲ್ಲ ಅವರು, ಎಲ್ಲ ಗೊಂದಲ ಮಾಡಿ ಇಟ್ಕೊಂಡಿದ್ದಾರೆ. ಆಮೇಲೆ 20 ಲಕ್ಷ ರೂಪಾಯಿ ನೀವು 70 ಜನರಿಗೆ ಹೆಂಗೆ ಕೊಟ್ರಿ? ಅಂದರೆ ಅವನಿಗೆ ಆದೇಶ ಆದ ತಕ್ಷಣ 20 ಲಕ್ಷ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಅಲ್ಲೂ ಸಹ ಭ್ರಷ್ಟಾಚಾರ ನಡೆದಿದೆ. ಅಂದರೆ ಅವ್ರ ಹತ್ರ ದುಡ್ಡು ಆ ದುಡ್ಡನ್ನು ಸಹ ಇವರೇ ಇಸ್ಕೊಂಡಿದ್ದಾರೆ. ಅವ್ರ ಹೆಸರಲ್ಲಿ ದುಡ್ಡು ಕೊಟ್ಟು ನಿಮಗೆ ಕೆಲಸ ಕೊಡ್ತೀವಿ ಅಂತ ಹೇಳಿ ಅದು ಆ ದುಡ್ಡು ಮತ್ತು ಪ್ಲಸ್ ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡು ಇವರು ಅದನ್ನು ತೆಗೆದುಕೊಂಡಿದ್ದಾರೆ. ಇದು ಭಾರಿ ಭ್ರಷ್ಟಾಚಾರ ನಡೆದಿದೆ. ಇದು ಅದನ್ನು ಸಹ ಇವತ್ತು ತನಿಖೆ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಇವತ್ತು ಜನರಲ್ ಮೀಟಿಂಗಲ್ಲಿ ಇವತ್ತು ಹೇಳಿದ್ದಾರೆ. ಖಂಡಿತ ಅದು ಮಾಡ್ತೀವಿ. ಅದು ಕೋರ್ಟಿಗೆ ಹೋಗ್ಬೇಕಾಗತ್ತೆ. ಅವ್ರು ಕೋರ್ಟಲ್ಲಿ ಹೋಗಿ ಅವ್ರು ಏನು ಮಾಡಿದ್ದಾರೆ ಅದು, ಯಾಕಂದರೆ ಆಯ್ಕೆ ಮಾಡ್ಬೇಕಾದ್ರೆ ಎಲ್ಲರದ್ದು ಇದಿರಬೇಕಲ್ಲ, ಇವ್ರು ಇಷ್ಟ ಬಂದಾಗ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಅದಕ್ಕೆ ಏನು ಸಂಬಂಧ ನಮಗೆ ಬರೋದಲ್ಲ ಅದು. ಅದರಿಂದ ತನಿಖೆ ಮಾಡ್ತೀವಿ. ನೀವು 20 ಲಕ್ಷ ರೂಪಾಯಿ ಸಾಲ ಹೆಂಗೆ ಕೊಟ್ರಿ, ಅದೂ ಸಮಸ್ಯೆ ಅಲ್ಲ. ಅರೆ, ಕೆಲಸ ಸಿಕ್ಕಿದ ತಕ್ಷಣ 20 ಲಕ್ಷ ಯಾರು ಕೊಡ್ತಾರೆ ಸಾಲ? ಇದೆಲ್ಲ ನಡೆದಿದೆ. ಅದರಿಂದ ಇದು ಆಗಬೇಕಾಗಿದೆ. ಆಮೇಲೆ ಸಾಯಿ ಗಾರ್ಮೆಂಟ್ಸಿಂದು ಮಾನ್ಯ ಮುಖ್ಯಮಂತ್ರಿಗಳು ನನಗೆಲ್ಲ ಡಾಕ್ಯುಮೆಂಟ್ಸು ತಗೊಬರಬೇಕು ಅಂತ ಹೇಳಿದ್ದಾರೆ. ಅದನ್ನೂ ಸಹ ತನಿಖೆ ಮಾಡಬೇಕಾಗಿದೆ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ. ಅದನ್ನೂ ಸಹ ಈಗಾಗಲೇ ನಾನು ಆಯನೂರು ಮಂಜುನಾಥ್ ಅವ್ರಿಗೆ ಹೇಳಿದ್ದೇನೆ. ಅವರೆಲ್ಲ ಡಾಕ್ಯುಮೆಂಟ್ಸನ್ನು ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದನ್ನೂ ಸಹ ಈಗ ನಾವು ಮುಂದೆ ತನಿಖೆಗೆ ಹಾಕ್ತೀವಿ. ಅದನ್ನು ಇವೆಲ್ಲ ಬಿಡೋದಿಲ್ಲ, ಯಾವುದೂ ಬಿಡೋದಿಲ್ಲ, ಅದನ್ನು ನಾವು ತನಿಖೆ ಹಾಕ್ತೀವಿ.